K C valley ವಿಚಾರದಾಗಿ ರಾಜಕೀಯ ಏನೂ ಇಲ್ಲ. ಅವರು ರಾಜಕೀಯ ಬಣ್ಣ ತಿರುಗ್ಸಕ್ ಬಂದಿರೋದು. ಯಾಕೆ ರಮೇಶ್ ಕುಮಾರ್ ಬರೋದಕ್ಕೆ ಮುಂಚೆ ಅವ್ರು ಬಂದು ವೀಕ್ಷಣೆ ಮಾಡ್ಬೋದಾಗಿತ್ತಲ್ಲ? ಅದಕ್ಕೆ ಮುಂಚೆನೆ ಡಿಸ್ಚಾರ್ಜ್ ಆಗಿದ್ದಾರೆ. ಯಾರು ಹೆಲ್ತ್ ಇಶ್ಯೂ ಎಲ್ರಿಗೂ ಆಗುತ್ತೆ, ಬೇಡ, ವೆಂಕಟಶಿವಾರೆಡ್ಡಿ ಅವರು ಚೆನ್ನಾಗಿರ್ಲಿ. ಅದಕ್ಕೆ ಮುಂಚೆನೆ ಡಿಸ್ಚಾರ್ಜ್ ಆಗಿದ್ದಾರೆ. ಡಿಸ್ಚಾರ್ಜ್ ಆದಾಗ ರಮೇಶ್ ಕುಮಾರ್ ಸಾಹೇಬ್ರು ಬರೋದಕ್ಕೆ ಮುಂಚೆನೆ ಇವ್ರು ಬರ್ಬೋದಾಗಿತ್ತಲ್ಲ. ಯಾರು ನಾವು ರಾಜಕಾರಣ ಮಾಡ್ತಾ ಇಲ್ಲ. ರಮೇಶ್ ಕುಮಾರ್ ಸಾಹೇಬ್ರಿಗಲ್ಲಿ ಏನಾಯ್ತು, ಸುಮಾರು ಎರಡು ಎಕರೆ ಮೂರು ಎಕರೆ ನಮ್ಮ ತೋಟ ಎಲ್ಲ ಹೋಗ್ತಾ ಇದೆ, ನೀವು ಬನ್ನಿ ಸ್ವಾಮಿ, ನೀವು ಬಂದು ನಮ್ಗೆ ಪರಿಹಾರ ಕಂಡುಕೊಡ್ಬೇಕು ಅಂತ ಅಲ್ಲಿನ ರೈತರು ಫೋನ್ ಮಾಡಿ ಬೇಡ್ಕೊಂಡಿದ್ದಕ್ಕೆ ರಮೇಶ್ ಕುಮಾರ್ ಅವ್ರು ಹೋಗಿರೋದು. ನೀವು ರಮೇಶ್ ಕುಮಾರ್ ಬಂದಿದ ತಕ್ಷಣ ನಿಮಗೆ ಭಯ ಬಂದ್ಬಿಟ್ಟಿದೆ ಅಲ್ವಾ? ಯಾಕೆ ರಮೇಶ್ ಕುಮಾರ್ ಅವ್ರು ಬಂದು ನೋಡ್ಬಾರ್ದಾಗಿತ್ತಾ? ಇವ್ರು ಗೋಪಾಲಣ್ಣವ್ರು ಹೇಳ್ತಾ ಇದ್ರಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಎರಡು ತಿಂಗಳು ಹರಿತು ಅಂತ. ಅವಾಗ ಮಾಜಿ ಶಾಸಕರಿದ್ರಲ್ಲ ವೆಂಕಟಶಿವಾರೆಡ್ಡಿ ಅವರು, ಅವತ್ತು ಬಂದು ರೈತರ ಕಷ್ಟ ನೋಡ್ಬೋದಾಗಿತ್ತಲ್ಲ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜೊತೆ ಮಾತಾಡಿದ್ದಾರೆ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಮಾತಾಡಿ ಏನು ಅಲ್ಲಿ ಅವತ್ತು ನಾವು ಬಂದಾಗ ಅಲ್ಲಿ ವೀಕ್ಷಣೆ ಮಾಡಿದಾಗ ಇವರೆಲ್ಲ ಅದನ್ನ ನೋಡ್ ತಿಳ್ಕೋಬೇಕು. ವಿಡಿಯೋ ನೋಡಿಕೊಂಡು ಏನು ಮಾತಾಡಿದ್ದಾರೆ ರಮೇಶ್ ಕುಮಾರ್ ಸಾಹೇಬರು ಅನ್ನೋದನ್ನ ತಿಳ್ಕೋಬೇಕು. ಅಲ್ಲೇನಾಗಿದೆ, ಕಾಲುವೆ ರಾಜಕಾಲುವೆ ಹರಿದೋಗ್ತಾ ಇರುತ್ತೆ ನೀರು. ಆ ರಾಜಕಾಲುವೆ ಇರೋದು ನಕಾಸೆಯಲ್ಲಿ ಬೇರೆ ಕಡೆ, ಇದೇನೋ ಒಂದೇ ಕಡೆ ಬರ್ತಾ ಇರುತ್ತೆ. ಅವತ್ತೆಲ್ಲ ರೈತರು ಬಿಟ್ಕೊಂಡಿರ್ತಾರೆ. ಇವತ್ತೇನೋ ಅಲ್ಲಿ ಮೋರಿ ಒಂದು ಹಾಕ್ಬೇಕಾಗಿತ್ತು, ಆ ಮೋರಿ ಹಾಕಕ್ಕಾಗ್ಲಿಲ್ಲ, ಪಿ ಡಬ್ಲ್ಯೂ ಡಿ ಅವರು ಮೋರಿ ಹಾಕಕ್ಕಾಗ್ಲಿಲ್ಲ. ಅಲ್ಲೇನೋ ಅಲ್ಲಿ ಪಕ್ಕದಲ್ಲಿರೋರ್ದು ಇಲ್ಲಿಲ್ಲ ಕಾಲುವೆ, ಅಲ್ಲಿದೆ, ಇದನ್ನ ದಯವಿಟ್ಟು ಮಾಡಿಸ್ಕೊಡಿ ಅಂತ. ಈ ಉದ್ದಕ್ಕೂ ಮೂವತ್ತಡಿ ಮೂವತ್ತು ಅಡಿನೋ ಮೂವತ್ತು ಮೀಟ್ರ್ ಇರಬೇಕು ಏನೋ ಅಗಲ ಕಾಲುವೆ ಉದ್ದಕ್ಕೂ ಇದೆಯಾ? ರೈತರೇ ತಾನೇ ಎಲ್ಲ ಮುಚ್ಕೊಂಡಿರೋದು. ಅದಕ್ಕೆ ರೈತರ ಜಮೀನ್ ಮೇಲೆ ಬರ್ತಾ ಇದೆ. ರೈತರು ಯಾವಾಗ ಮುಚ್ಚಿದ್ರೋ ಇವಾಗ ರೈತರ ಜಮೀನ್ ಮೇಲೆ ಬರ್ತಾ ಇದೆ. ರೈತರು ಅಗಲವಾಗಿ ಇಟ್ಕೊಂಡಿದ್ರೆ ನಮ್ಮ ಜಮೀನು ಎಷ್ಟಿದೆಯೋ ಅಷ್ಟೇ ಇಟ್ಕೊಂಡು ಅವ್ರ ಕಾಲುವೆ ಎಷ್ಟಿದೆಯೋ ಆ ಕಾಲುವೆನ ಬಿಟ್ಬಿಟ್ಟಿದ್ರೆ ಆ ಕಾಲುವೆಯಲ್ಲಿ ಹೋಗ್ತಾ ಇತ್ತು. ಇವತ್ತು ನೀವೇ ಹೇಳ್ತಾ ಇದ್ದೀರಲ್ಲ ಉದ್ದಕ್ಕೂ ಸರ್ವೆ ಮಾಡಿಸ್ಬೇಕು ಇದನ್ನ ಅಂತ. ಯಾಕೆ ಹೇಳ್ತಾ ಇದ್ದೀರಿ? ಯಾಕೆ ರೈತರು ಮುಚ್ಕೊಂಡಿರೋದಕ್ಕೆ ತಾನೇ ನೀವು ಸರ್ವೆ ಮಾಡಬೇಕು ಅಂತ ಹೇಳ್ತಾ ಇರೋದು. ರೈತರು ಮುಚ್ಕೊಂಡಿರೋದಕ್ಕೆ ನೀವು ಸರ್ವೆ ಮಾಡಬೇಕು, ಎಲ್ಲಿವರೆಗೂ ಕಾಲುವೆ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಅದಕ್ಕೆ ತಾನೇ ಅನಾಹುತ ಆಗಿರೋದು ಇದು. ರೈತರಿಗೆ ನಿಮ್ಮಂಗೆ ನೀನು ನೀವು ಹೇಳ್ತಾ ಇದ್ರಿ ಏನೋ ನಮ್ಮ ಹತ್ತು ಎಕರೆಯಲ್ಲಿ ನನಗೆ ರೇಷ್ಮೆ ಮುಳುಗೋಗಿದೆ ಅಂತ. ನೀವೆಲ್ಲ ಬಿಟ್ಕೋಬೇಕಪ್ಪ, ನೀವೆಲ್ಲ ಬಿಟ್ಕೊಂಡ್ರೇನೆ ಅದು ರಾಜ ಕಾಲುವೆಯಲ್ಲಿ ನೀರು ಆರಾಮಾಗಿ ಅದ್ರ ಪಾಡಿಗೆ ಅದು ಹೋಗುತ್ತೆ. ಯಾವತ್ತು ಪ್ರಕೃತಿ ತೊಂದರೆ ಕೊಡಕ್ ಬರಲ್ಲ ಮನುಷ್ಯನಿಗೆ. ಪ್ರಕೃತಿಗೆ ತೊಂದರೆ ಕೊಡಕ್ ಹೋದ್ರೆ ರೈತರ ಮೇಲೆ ಬರೋದು, ಪ್ರಕೃತಿ ಮನುಷ್ಯರ ಮೇಲೆ ಬರೋದು. ಈ ಕೆ ಸಿ ವ್ಯಾಲಿ ಬಗ್ಗೆ ನೀವೆಲ್ಲ ಕೂಡ ಟೀಕೆ ಮಾಡ್ತೀರಿ, ಸಭೆಗಳಲ್ಲಿ ಸೇರಿದಾಗ ವೀರಾವೇಶವಾಗಿ ಮಾತಾಡ್ತೀರಿ. ನೀವೆಲ್ಲ ಕೂಡ ಇದನ್ನೆಲ್ಲ ತಿಳ್ಕೊಳ್ಳಿ. ನಿಮ್ಮ ಹತ್ರ ಇಲ್ಲ ಅಂದ್ರೆ ನಾನೇ ಕಳಿಸ್ಕೊಡ್ತೀನಿ ನಿಮಗೆ.
ಭಾರತೀಯ ವಿಜ್ಞಾನ ಸಂಶೋಧನಾ ಒಂದು ಮಾಡಿದೆ, ವಿಜ್ಞಾನ ಕೇಂದ್ರ ಒಂದು ಸಂಶೋಧನೆ ಮಾಡಿದೆ. ಈ ನೀರನ್ನು ತಗೊಂಡೋಗಿ ಚೆಕ್ ಮಾಡಿ ಇದು ಯೋಗ್ಯತೆ ಇದೆಯಾ ಇಲ್ಲ ಬೆಳೆ ಬೆಳೆಯೋದಕ್ಕೆ ಅಂತ ಕೂಡ ಒಂದು ಮಾಡಿದೆ. ಅದು ಕೂಡ ನೀವು ತಿಳ್ಕೊಳ್ಳಿ. ಮತ್ತು ಕೇಂದ್ರ ಸರ್ಕಾರ ಒಂದು ಪತ್ರ ಬರೆದಿದೆ ರಾಜ್ಯ ಸರ್ಕಾರಕ್ಕೆ, ಏನಂತ, ನಮಗೆ ಈ ಪ್ರಾಜೆಕ್ಟನ್ನು ಕೊಡಿ, ನಾವು ಎಲ್ಲ ರಾಜ್ಯಗಳಲ್ಲೂ ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತ. ಇದನ್ನೆಲ್ಲ ತಿಳ್ಕೊಂಡೆ ನೀವು ಮಾತಾಡ್ತೀರಲ್ಲ, ಎಷ್ಟು ಮಾತ್ರ ಸರಿ ಇದೆಲ್ಲ ನೀವು ಮಾತಾಡೋದು? ಏನು ರೈತರಿಗೆ ದಾ ದಿಕ್ಕು ತಪ್ಪಿಸ್ಬೇಕು, ದಾರಿ ತಪ್ಪಿಸ್ಬೇಕು, ಮಾತಾಡಬೇಕು ಅಂತ ರೈತರಿಗೆಲ್ಲ ಗೊತ್ತಿದೆ. ಕೆ ಸಿ ವ್ಯಾಲಿ ಬಂದು ಎಂಟು ವರ್ಷ ಆಗಿದೆ, ಎಂಟು ವರ್ಷದಿಂದ ಏನೂ ಅನಾಹುತ ಆಗಿಲ್ಲಪ್ಪ ಇಲ್ಲಿ. ಇವತ್ತೇನೋ ನಿಮಗೆ ವಾಸನೆ ಬಂದ್ಬಿಡುತ್ತೆ, ಯಾಕೆ ಎಂಟು ವರ್ಷದಿಂದ ಗೊತ್ತಿಲ್ಲ ಸೀನಣ್ಣವರೇ ನಿಮಗೆ ವಾಸನೆ ಬಂದಿದ್ದು? ಕೇಂದ್ರ ಸರ್ಕಾರನೇ ಮೆಚ್ಚ ಮೆಚ್ಚುಗೆ ವ್ಯಕ್ತಪಡಿಸಿದೆ, ಒಂದು ಪತ್ರ ಬರೆದಿದೆ ರಾಜ್ಯ ಸರ್ಕಾರಕ್ಕೆ, ತಿಳ್ಕೊಳ್ಳಿ, ಇಲ್ಲ ಅಂದ್ರೆ ಹೇಳಿ ನಾನು ಕಳಿಸ್ಕೊಡ್ತೀನಿ ನಿಮಗೆ. ಸರ್, ಇದು ಪಾಲಾರ್ ನದಿ ಅಂತಾರೆ ಇದನ್ನ. ಈ ಮುದುವಾಡಿಯ ಎಸಗ್ರಾರ್ ಕೆರೆಯಿಂದ ಏನು ಬರುತ್ತೆ ಇದು ಪಾಲಾರು ಅಂತಾರೆ, ನಿಮಗೂ ಗೊತ್ತಿರುತ್ತೆ. ಇದು ಎರಡು ಸಾವಿರದ ಹದಿನೆಂಟರಿಂದ ಮುಂಚೆ ನಮ್ದೆಲ್ಲ ಒಂಥರ ಬಯಲ್ಸೀಮೆ ಆಗೋಗಿತ್ತು. ಬಯಲ್ಸೀಮೆ ಆಗೋದಾಗ ಏನಾಯಿತು, ಏನು ಮಳೆ ಬರುತ್ತೆ, ಮಳೆ ಬಂದಾಗ ಆ ನೀರನ್ನು ಹಿಡಿದಿಡಬೇಕು ಅಂತೇಳಿ ಆ ಕಾಲುವೆಯಲ್ಲಿ ಚೆಕ್ ಡ್ಯಾಮ್ಸನ್ನು ನಿರ್ಮಾಣ ಮಾಡಿದ್ರು ಇಂಜಿನಿಯರ್ಸ್. ಏನು ಅಂತರ್ಜಲ ಮಟ್ಟ ಹೆಚ್ಚಿಸೋಕ್ಕೆ ಅಂತ ಹೇಳಿ ಇಂಜಿನಿಯರ್ಸ್ ನರೇಗಾ ಅವರು ಇರ್ಬೋದು, ಏನು ಇವ್ರು ಹೇಳ್ತಾ ಇದ್ದಾರಲ್ಲ ಚೇಳಾಗ್ಲು ಮಾಡಿದ್ರು ಅಂತ. ಅವತ್ತು ಇವರು ಕೂಡ ಅವ್ರ ಜೊತೆಲೇ ಇದ್ರು ರಮೇಶ್ ಕುಮಾರ್ ಸಾಹೇಬ್ರು. ಅವತ್ತು ನೀವು ಚೇಳ ಆಗಿದ್ರಿ, ಹಂಗಾದ್ರೆ ನೀವು ರಮೇಶ್ ಕುಮಾರ್ ಸಾಹೇಬ್ರಿಗೆ ಅವತ್ತು ಚೇಳ ಆಗಿದ್ರಾ? ನರೇಗಾ ಇಂಜಿನಿಯರ್ಸು ಎಲ್ಲ ಕೂಡ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸು ಎಲ್ಲ ಪರಿಶೀಲನೆ ಮಾಡಿ ಈ ಪಾಲಾರ್ ನದಿಯಲ್ಲಿ ಹರಿದು ಹೋಗ್ತಾ ಇರೋಂಥ ನೀರು ಹೊಲ್ಟೋಗ್ತಾ ಇದೆ ವೇಸ್ಟೇಜ್ ಆಗಿ, ನಮಗೆ ಮಳೆ ಎಲ್ಲ ಕಡಿಮೆ ಬರ್ತಾ ಇದೆ, ಆ ಅದಕ್ಕೆಲ್ಲ ನಾವು ಚೆಕ್ ಡ್ಯಾಮ್ಸ್ ಕಟ್ಟಿ ನರೇಗಲ್ಲಾಗ್ಬೋದು, ಮೈನರ್ ಇರಿಗೇಷನ್ ಆಗ್ಬೋದು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸಲ್ಲಿ ಎಲ್ಲೆಲ್ಲಾಗುತ್ತೋ ಅವರೆಲ್ಲ ಚೆಕ್ ಡ್ಯಾಮ್ಸ್ ಕಟ್ಟಿ ಏನು ಮಳೆ ನೀರು ಬರುತ್ತೆ ಆ ಮಳೆ ನೀರನ್ನು ತಡೆದು ಹಿಡಿಯೋದಕ್ಕೆ ಆ ಚೆಕ್ ಡ್ಯಾಮ್ಸನ್ನು ನಿರ್ಮಾಣ ಮಾಡಿದರು. ಅವತ್ತಿನ ಕಾಲಕ್ಕೆ ಅದು ಅವಶ್ಯಕತೆ ಇತ್ತು, ಇವತ್ತಿನ ಕಾಲಕ್ಕೆ ಅವ್ರಿಗೆ ಅವೈಜ್ಞಾನಿಕ ಅಂತ ಗೊತ್ತಾಗತ್ತೆ ಗೋಪಾಲಣ್ಣವ್ರಿಗೆ. ಅವತ್ತು ಹೇಳ್ಬೋದಾಗಿತ್ತಲ್ಲ ನೀವು, ಜೊತೆಲಿ ಇದ್ರಲ್ಲ, ಇದು ಬೇಡ ಪಾಲಾರ್ ನದಿಗೆ ಎಲ್ಲೇ ಅಡ್ಡು ಕಟ್ಟೋದು ಬೇಡ, ಚೆಕ್ ಡ್ಯಾಮ್ಸ್ ಕಟ್ಟೋದು ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ. ಯಾಕೆ ಸುಮ್ಮನೆ ಇದ್ರಿ? ರೈತರ ಬಗ್ಗೆ ಕಾಳಜಿ ಇರೋರು ನೀವೆಲ್ಲ ಯಾಕೆ ಸುಮ್ಮನೆ ಇದ್ರಿ ಅವತ್ತು? ನೀವಿದ್ರಲ್ಲ ಚೆಕ್ ಡ್ಯಾಮ್ಸ್ ಕಟ್ಟಬೇಕಾದ್ರೆ, ನರೇಗಲ್ ಕಟ್ಟುವಾಗ, ಮೈನರ್ ಇರಿಗೇಷನ್ ಕಟ್ಟುವಾಗ ಇದ್ರಲ್ಲ, ಯಾಕೆ ಸುಮ್ಮನೆ ಇದ್ರಿ? ಇವತ್ತು ಮಾತಾಡ್ತೀರಾ? ಅದೇ ಬೇರೆ ವಿಚಾರ ಇಲ್ವಾ? ರಮೇಶ್ ಕುಮಾರ್ ಅವ್ರು ಬಂದು ಹೋದ್ರು ಅನ್ನೋ ಭಯಕ್ಕೆ ಇವೆಲ್ಲ ಮಾತಾಡ್ತಾ ಇದ್ರಿ ನೀವು. ನಿರ್ಮಲಾ ಸೀತಾರಾಮನ್ ಅವರು ಕೆ ಜಿ ಎಫ್ಗೆ ಬಂದು ಅವ್ರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಕೇಂದ್ರ ಮಂತ್ರಿಗಳು, ಈ ಪ್ರಾಜೆಕ್ಟ್ಸನ್ನು ಎಲ್ಲ ಕಡೆ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತೇಳಿ. ಆ ವಿಡಿಯೋ ಬೇಕಾದರೂ ನಿಮ್ಗೆ ಕಳಿಸ್ಕೊಡ್ತೀನಿ, ನೀವು ನೋಡಿ. ಕೆ ಜಿ ಎಫ್ಗೆ ಬಂದಾಗ ನಿಮಗೆ ಗೊತ್ತಿರುತ್ತೆ ಪತ್ರಕರ್ತರಿಗೆ, ಏನು ಕೆ ಜಿ ಎಫ್ಗೆ ಬಂದಾಗ ನಿರ್ಮಲಾ ಸೀತಾರಾಮನ್ ಅವ್ರು ಏನು ಮಾತಾಡಿದ್ರು ಅನ್ನೋದು ನಿಮಗೆ ಗೊತ್ತಿರುತ್ತೆ. ಅದನ್ನು ನೋಡಿ ಅವರು ಮೆಚ್ಚ ಮೆಚ್ಚುಗೆ ವ್ಯಕ್ತ ವ್ಯಕ್ತಪಡಿಸಿ ಹೋಗಿದ್ದಾರೆ. ನಮ್ಮ ಕ ಕೋಲಾರ ಜಿಲ್ಲೆಗೆ ಬಂದಾಗ ಅವರು ಕೂಡ ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ಇದನ್ನು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಇದನ್ನೆಲ್ಲ ತಿಳ್ಕೊಂಡೆ ವೀರಾವೇಶವಾಗೆಲ್ಲ ಮಾತಾಡ್ತಿರಲ್ಲ ನೀವು. ನೀವು ತಿಳ್ಕೊಂಡಿದ್ದೀರಾ ರಮೇಶ್ ಕುಮಾರ್ ಸಾಹೇಬರು ಮನೇಲಿ ಕೂತಿದ್ದಾರೆ, ರಮೇಶ್ ಕುಮಾರ್ ಸಾಹೇಬ್ರ ಕಡೆಯಿಂದ ಬಂದರೆ ನಾವು ಇಲ್ಲಿ ಏನಾಗ್ಬಿಡುತ್ತೋ ಏನು ಮಾತಾಡ್ಬಿಡ್ತಾರೋ ಅಂತ ಹೇಳಿ ವೀರಾವೇಶದಲ್ಲಿ ಬಂದು ನೀವು ಸಂಸದರನ್ನ, ವೆಂಕಟಶಿವಾರೆಡ್ಡಿ ಸಾಹೇಬ್ರನ್ನ ಎಲ್ಲ ಕರ್ಕೊಂಬಂದು ಮಾತಾಡಿದಿರಿ ನೀವು ಶಾಸಕರನ್ನ ಎಲ್ಲ. ಇಲ್ಲಾಂದರೆ ನೀವು ಯಾರೂ ಆಚೆಗೆ ಬರ್ತಿಲ್ಲ, ಆ ಭಯಕ್ಕೆ ನೀವು ಬಂದಿರೋದು ಆಚೆ. ಏನೋ ಅವ್ರು ಹೇಳೋದೇನು ವಿಡಿಯೋದಲ್ಲಿ ಗೋಪಾಲಣ್ಣವರು, ಇಲ್ಲಿನ ಜನ ಎಲ್ಲ ನಮ್ಮ ನಾಯಕರು ಅಂತ ತಿಳ್ಕೊಂಡಿದ್ರು, ಈಗ ಈ ಥರ ಮಾತಾಡ್ತಿದ್ದಾರೆ, ನಾನು ಪ್ರಮಾಣ ಮಾಡ್ತೀನಿ, ಅದು ಮಾಡ್ತೇನೆ, ಇದು ಮಾಡ್ತೇನೆ ಅಂತೇಳಿ ಎಲ್ಲ ಮಾತಾಡಿದ್ದಾರೆ. ನಿಮ್ಗೆ ಯಾರಾದರೂ ಅರ್ಜಿ ಬರ್ದಿದ್ರಾ? ರಮೇಶ್ ಕುಮಾರ್ ಸಾಹೇಬರು ಮಗನ ಬಗ್ಗೆ ಹಿಂಗೆ ಮಾತಾಡಿದ್ದಾರೆ ಅಂತೇಳಿ ನೀವೇ ಹೇಳಿದ್ರಿ ಆ ವಿಡಿಯೋದಲ್ಲಿ, ಜನ ಇದನ್ನ ಮಾತಾಡಿದ್ದಾರೆ, ಜನನ್ನ ಇದನ್ನ ಇದು ಮಾಡ್ತಾ ಇದ್ದಾರೆ ಅಂತೇಳಿ. ನಿಮ್ಗೆ ಯಾರಾದರೂ ಅರ್ಜಿ ಬರ್ದಿದ್ರಾ? ಇಲ್ಲ ನಿಮ್ಗೆ ಯಾರಾದರೂ ಕಂಪ್ಲೇಂಟ್ ಕೊಟ್ಟಿದ್ರಾ? ಇಲ್ಲ ಯಾವ ಮುಖಂಡರಾದ್ರೂ ಬಂದು ರಮೇಶ್ ಕುಮಾರ್ ಸಾಹೇಬ್ರು ಹಿಂಗೆ ಮಾತಾಡಿದ್ದಾರೆ ಅಂತೇಳಿ ನಿಮ್ಗೆ ಹೇಳಿದ್ರಾ? ಏನು ಮನೆಯಲ್ಲಿ ಕೂತ್ಕೊಳ್ಳೋದು, ಒಂದು ಫೋನಲ್ಲಿ ಒಂದು ವಿಡಿಯೋ ಮಾಡೋದು, ಬಿಡ್ತಾ ಇರೋದು. ಯಾಕೆ ಬೇಕು ಸ್ವಾಮಿ ನಿಮಗೆಲ್ಲ? ಅವ್ರ ಫ್ಯಾಮ್ಲಿ ಬಗ್ಗೆ, ಅವ್ರ ಮಗನ ಬಗ್ಗೆ, ಅವ್ರ ಬ ಇದ್ರ ಬಗ್ಗೆ ಮಾತಾಡದೆ ಹೋದ್ರೆ ನಿಮ್ಗೆ ಯಾರಿಗೂ ನಿದ್ದೆ ಬರಲ್ವಾ? ಇದನ್ನೆಲ್ಲ ಬಿಡಿ ಗೋಪಾಲಣ್ಣವರೇ, ಎಲ್ಲ ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ. ನೀವು ಮಾಡೋ ವಿಡಿಯೋಸು ಎಲ್ಲ ಫೋ ಮೊಬೈಲ್ಸ್ಗೂ ಹೋಗ್ತಾ ಇದೆ. ಟೀ ಅಂಗಡಿ ಹತ್ರ ಕೂತ್ಕೊಂಡು ಜನ ಏನು ಮಾತಾಡ್ತಾ ಇದ್ದಾರೆ ಅನ್ನೋದು ಫಸ್ಟ್ ನೀವು ತಿಳ್ಕೊಳ್ಳಿ. ಅದನ್ನು ತಿಳ್ಕೊಂಡು ನೀವು ಮಾತಾಡಿ. ನೀವು ಅನ್ಕೊಂಡಿದ್ದೀರಾ ರಮೇಶ್ ಕುಮಾರ್ ಸಾಹೇಬ್ರ ಮನೇಲಿ ಕೂತಿದ್ದಾರೆ ಅಂತ. ಎಸ್, ರಮೇಶ್ ಕುಮಾರ್ ಸಾಹೇಬ್ರ ಮನೇಲಿ ಕೂತಿದ್ದಾರೆ. ಅವರೊಂದು ಗದ್ದೆ ನಾಟಿ ಮಾಡಿದ್ದಾರೆ. ಗದ್ದೆ ನಾಟಿ ಮಾಡುವಾಗ ಪೈರು ಅನ್ಕೊಂಡು ನಾಟಿ ಮಾಡಿದ್ರು. ಅದು ಇವತ್ತು ಪೈರು ಗದ್ದೆ ಗದ್ದೆಯಲ್ಲಿ ನಾಟಿ ಮಾಡಿರೋ ಪೈರು ತೆನೆ ಬಂದಿದೆ, ಅದರಲ್ಲಿ ಕಳೆ ಕೂಡ ಬಂದಿದೆ. ಆ ಕಳೆಯನ್ನ ಕಿತ್ತಾಕೋ ಟೈಮ್ ಬಂದಿದೆ. ರಮೇಶ್ ಕುಮಾರ್ ಸಾಹೇಬ್ರು ಆಚೆ ಬರ್ತಾರೆ, ಒಳ್ಳೆ ಕಾಲ ಬರುತ್ತೆ ಜನಕ್ಕೆ, ಒಳ್ಳೆ ದಿನಗಳು ಮುಂದೆ ಬ ಬರ್ತಾ ಇದೆ, ಬರುತ್ತೆ. ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ರಿ.